Hi, good morning. ಇವತ್ತು ನಾನು ಕಾಫಿ ಇಲ್ದಲೇ ಕತೆ ಹೇಳ್ತಾ ಇದ್ದೀನಿ. ಕೆಲವೊಂದು ಪರಿಚಯಗಳು ನಾವು ಅಂದ್ಕೊಳ್ದೇ ಆಗುತ್ತೆ. ಅದರಲ್ಲಿ ತುಂಬ ದಿನ ಉಳಿಯೋದು ತುಂಬ ಕಮ್ಮಿ ಇರುತ್ತೆ, ಕೆಲವೊಂದು ಲೈಫ್ ಲಾಂಗ್ ಇರುತ್ತೆ. ಆ ಥರದ ಒಂದು ಪರಿಚಯದ ಬಗ್ಗೆ ನಾನು ಹೇಳ್ಕೋಬೇಕಂತ ಆ್ಯಕ್ಚುಲಿ ನಾನು ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಇದು ಹಳೆ ಸ್ಟೋರಿ ಅಲ್ಲ, ಹೊಸ ಸ್ಟೋರಿನೇ. ರೀಸೆಂಟಾಗಿ ನಾನು ವಿಯೆಟ್ನಾಮ್ಗೆ ಹೋದಾಗ ನಡೆದಿದ್ದು. ಅಲ್ಲಿ ಹೋದಾಗ ಒಂದು ಕ್ರೂಸಲ್ಲಿ ಉಳ್ಕೊಂಡಿದ್ವಿ. ಕ್ರೂಸಲ್ಲಿ ನಮ್ಮ ದೇಶದವರಲ್ಲಿ ನಾವಿಬ್ಬರೇ ಇದ್ದಿದ್ದು, ನಾನು ನನ್ನ ಫ್ರೆಂಡ್ ಪಿಂಕು. ನಮ್ಮಿಬ್ಬರನ್ನ ಬಿಟ್ಟರೆ ಇನ್ನು ಬೇರೆ ಚೈನಾಯಿಂದ ಬಂದಿದ್ದರು, ಲಂಡನಿಂದ ಬಂದಿದ್ದರು, ಸ್ಪೇನಿಂದ ಬಂದಿದ್ದರು, ಆಸ್ಟ್ರೇಲಿಯಾಯಿಂದ ಬಂದಿದ್ದರು, ಶ್ರೀಲಂಕಾಯಿಂದ ಬಂದಿದ್ದರು. ಸೊ ಎಲ್ಲರೂ ಬೇರೆ ಬೇರೆ ಕಂಟ್ರಿ, ಸೇಮ್ ಕಂಟ್ರಿಯಿಂದ ಯಾರೂ ಇರಲಿಲ್ಲ. ಅಲ್ಲಿ ಒಂದು ಕ್ರೂಸಲ್ಲಿ ಒನ್ ನೈಟ್ ಅಷ್ಟೇ ನಾವು ಸ್ಟೇ ಆಗಿದ್ದು. ಎಲ್ಲರೂ ತುಂಬ ಚೆನ್ನಾಗಿದ್ದರು. ಆ್ಯಂಡ್ ಯಾರಿಗೂ ಯಾರ ಹತ್ರ ಮಾತಾಡಬಾರ್ದು, ಬಿಡಬಾರ್ದು ಈ ಥರ ಉದ್ದೇಶ ಏನೂ ಇಲ್ಲ. ನಾವು ಹೇಗಿದ್ವಿ ಅಂದರೆ, ಒನ್ ನೈಟ್ ಅಲ್ಲಿದ್ದಿದ್ದರಿಂದ ಎಲ್ಲರೂ ಎಲ್ರಿಗೂ ಪರಿಚಯ ಆದ್ವಿ, ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಎಲ್ಲರೂ ಇದ್ವಿ. ಆಮೇಲೆ ಪ್ರತಿಯೊಂದು ಆ್ಯಕ್ಟಿವಿಟೀಸಲ್ಲೂ ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡ್ತಾಯಿದ್ವಿ. ಲೈಕ್ ನನಗೆ ಸ್ವಿಮ್ಮಿಂಗ್ ಬರೋಲ್ಲ, ನನಗೆ ಬೀಚಲ್ಲಿ ಇಳಿಬೇಕು ಅಂತ ತುಂಬ ಆಸೆ. ಒಬ್ಬರು ಒಬ್ಬಳು ಹುಡುಗಿ ಬಂದಿದ್ಲು ಆಸ್ಟ್ರೇಲಿಯಾಯಿಂದ, ಅವಳ ಹೆಸರು ನನಗೆ ಈಗಲೂ ಪ್ರೊನೌನ್ಷಿಯೇಟ್ ಮಾಡೋಕ್ಕೆ ಬರೋಲ್ಲ. ನಾನಿದ್ದೀನಿ ಬಾ ಅಂತ ಕರ್ಕೊಂಡು ಹೋದ್ಲು. ಕೆಳಗಡೆ ಇಳಿದೆ, ಇಳಿದ ತಕ್ಷಣ ತುಂಬ ಗಾಬರಿ ಆಗೋಯಿತು ನನಗೆ. ಕಿರ್ಚಾಡ್ಬಿಟ್ಟೆ, ಒದ್ದಾಡ್ಬಿಟ್ಟೆ, ಪ್ಲೀಸ್ ನನ್ನ ನನ್ನ ಕರ್ಕೊಂಡು ಹೋಗ್ಬಿಡಿ ಕ್ರೂಸ್ಗೆ, ನಾನು ಇರಲ್ಲ ಅಂತಂದ್ಬಿಟ್ಟು. ಸೊ ಕರ್ಕೊಂಬಂದು ಬಿಟ್ಟರು. ಚೆನ್ನಾಗಿತ್ತು ಆ ಎಕ್ಸ್ಪೀರಿಯೆನ್ಸ್. ಆ್ಯಂಡ್ ಅದಕ್ಕೂ ಇನ್ನೊಬ್ಬರ ಬಗ್ಗೆ ಹೇಳಬೇಕು ಅಂತಂದರೆ, ನಂಗೆ ತುಂಬ ಕನೆಕ್ಟ್ ಆಗಿದ್ದು ಲಂಡನ್ ಫ್ಯಾಮಿಲಿ. ಆ ಕಪಲ್ಸ್ ಹೆಸರು ಝೋಯಾ ರೂಬೆನ್ ಅಂತ. ಅದೇನೋ ಗೊತ್ತಿಲ್ಲ, ನನಗವ್ರು ತುಂಬ ಇಷ್ಟ ಆಗ್ತಿತ್ತು, ಇಷ್ಟ ಆಗ್ತಿದ್ರು ಅವರು, ಅವ್ರಿಗೂ ನಾನು ಇಷ್ಟ ಆಗ್ತಿದ್ದೆ. ಆದರೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು, ಕೇರ್ ಮಾಡ್ತಿದ್ರು. ಅವ್ರು ಎಲ್ಲೇ ಹೋಗಲಿ, ಎಲ್ಲೇ ಟೈಮ್ ಸ್ಪೆಂಡ್ ಮಾಡಲಿ, ಕರಿತಾಯಿದ್ರು, ಬನ್ನಿ ಟೈಮ್ ಸ್ಪೆಂಡ್ ಮಾಡೋಣ, ಕೂತ್ಕೊಳ್ಳೋಣ, ಮಾತಾಡೋಣ ಅಂತ. ನಮ್ಮ ಇಂಡಿಯಾ ಬಗ್ಗೆ ಕೇಳಿದ್ರು, ನಮ್ಮ ಇಂಡಿಯಾದಲ್ಲಿ ನಡೆಯೋ ಫೆಸ್ಟಿವಲ್ಸ್ ಬಗ್ಗೆ ಕೇಳಿದ್ರು, ನಮ್ಮ ಬಗ್ಗೆ ಕೇಳಿದ್ರು, ನಾವೇನು ಮಾಡ್ತಿದ್ದೀವಿ, ಏನಿಲ್ಲ, ನಮ್ಮ ಇಂಟ್ರೆಸ್ಟ್ ಏನು ಎಲ್ಲ ಕೇಳಿದ್ರು. ಅವ್ರ ಬಗ್ಗೆನೂ ಹೇಳಿದ್ರು. ಅವ್ರ ಮನೆ ತೋರಿಸಿದ್ರು, ಲಂಡನಲ್ಲಿರೋ ಮನೆ, ನಮ್ಮ ಮನೆ ತೋರಿಸ್ದೆ. ಹಸ್ಬೆಂಡ್ ಬಂದುಬಿಟ್ಟು ಅವ್ರದ್ದು ನೇಟಿವ್ ಗೋವಾ ಅಂತೆ, ಬಟ್ ಅವ್ರೀಗ ಸೆಟಲ್ ಆಗಿರೋದು ಲಂಡನಲ್ಲಿ. ಅವರು ವೈಫು ಲಂಡನ್ನೇ.
ತುಂಬ ಚೆನ್ನಾಗಿತ್ತು. ಅಂದರೆ ಈಗಲೂ ತುಂಬ ಸರಿ ನೆನಪಾಗುತ್ತೆ. ಅವರು ಹೊರಡಬೇಕಾದ್ರೂ ಹೇಳಿದ್ರು, ನಿಮಗೋಸ್ಕರನಾದರೂ ಇಂಡಿಯಾ ಬರ್ತೀನಿ ಬರ್ತೀವಿ ನಾವು ಅಂತ. ಅವರು ಟ್ರಾವೆಲ್ ಮಾಡ್ತಾನೆ ಇರ್ತಾರೆ, ಅವ್ರ ಫ್ಯಾಮಿಲಿ ಫುಲ್ಲು ಟ್ರಾವೆಲರ್ಸೆ. ಸೊ ಇಂಡಿಯಾ ಬರೋಕ್ಕೆ ರೀಸನ್ ಏನು ಬೇಡ, ನಾರ್ಮಲಾಗೇ ಬರ್ತಿದ್ವಿ, ಬಟ್ ಇವಾಗ ನೀವಿದ್ದೀರಾ ಅನ್ನೋ ರೀಸನ್ಗೆ ಬರ್ತೀವಿ ಅಂತ ಹೇಳಿದರು. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ ನನಗೆ. ಆವಾಗವಾಗ ನನಗೆ ನೆನಪಾಗ್ತಾ ಇರುತ್ತೆ, ಅಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಕ್ಯೂಟ್ ಜ ಕ್ಯೂಟ್ ಜರ್ನಿ ಅದು. ಹೇಳೋಕ್ಕಾಗ್ತಿಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಹಾಗೆ ಆ ಕ್ರೂಸಲ್ಲಿ ಫ್ಲೋರಾ ಅಂತ ಒಬ್ಬರಿದ್ದರು, ಅಲ್ಲಿ ಕೆಲಸ ಮಾಡೋರೆ, ನಮ್ಮ ಫುಡ್ಡೆಲ್ಲ ಇನ್ಚಾರ್ಜ್ ಅವರೇ ನೋಡ್ಕೊತಾ ಇದ್ದರು. ಅವರು ಅಷ್ಟೇ, ಏನು ಬೇಕೋ ನಮಗೆ ತುಂಬ ಇಷ್ಟಪಟ್ಟು ತಂದು ಕೊಡ್ತಾಯಿದ್ರು. ಆಮೇಲೆ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ರು ಅಂತಲ್ಲ, ಬಟ್ ಇಷ್ಟ ಆಗ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಆ ಜರ್ನಿ. ನಾನೀಗಲೂ ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ. ಫ್ಲೋರಾಕ್ಕಿಂತ ನನಗೆ ಝೋಯಾ, ರೂಬೆನ್ ತುಂಬ ಕ್ಲೋಸ್ ಇದ್ದರು. ಅವ್ರನ್ನ ಜಾಸ್ತಿ ಮಿಸ್ ಮಾಡ್ಕೋತೀನಿ. ನಾನು ಮತ್ತೆ ಯಾವಾಗ ಮೀಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ನಾನಂತೂ ಲಂಡನ್ಗೆ ಹೋಗೋದು ಡೌಟು. ಅವರೇ ಇಂಡಿಯಾಗೆ ಬಂದರೆ ಮೀಟ್ ಮಾಡ್ಬೋದು, ಮೀಟ್ ಮಾಡದೇನೂ ಇರ್ಬೋದು. ಮೀಟ್ ಮಾಡಿದ್ರೆ ತುಂಬ ಖುಷಿ ಪಡ್ತೀನಿ. I am really missing you, Zoya and Ruben. Come to India.